ಇಂಥ ಹೊತ್ನ್ಯಾಗ ಬಂದು ಚಾಕು ಹಾಕಿರ ಓಣ್ಯಾಗ ಭಯ ಆಕತ್ತಿಲ್ಲ. ಆ? ಇವ್ರು ಎದಕ್ ಇರ್ತಾರ ಓಣ್ಯಾಗ? ಕಾಯಕ್ ಇರ್ತಾರ ಇಲ್ಲ. ಓಣಿ ಅನ್ನೋದೇನ ಈಗೆಲ್ಲ ಓಣಿ ಹೆಸರು ಕೆಡ್ಸಿದ್ರು ಇಲ್ಲಿ ಇವ್ರು. ನಮಗೇನು ಇದು ಇಲ್ಲ, ನಮ್ಗೇನು ಅನ್ನೋದು ಹೇಳ್ಬೇಕು ಇಲ್ಲಿ ಓಣ್ಯಾಗ. ನಮ್ಗೆ ಈಗ ಓಣ್ಯಾಗ ಎಲ್ಲರಿಗೂ ಸಣ್ಣ ಸಣ್ಣ ಮಕ್ಳು ಅದಾವ. ನಾವು ದುಡ್ಯಾಕ ಹೋಗೋರು, ಕೆಲಸ ಮನೆ ಬಾಡಿಗೆ ಮನ್ಯಾಗ ಅದೇವ್ ನಾವು. ಇಂಥದ್ ಮಾಡಾಕತ್ರ ನಾವು ಎಲ್ಲಿ ಹೋಗುನು? ಭಯ ಆಕತ್ತಿಲ್ಲ ಓಣ್ಯ ಅಂತಾವಲ್ಲಿ. ಆ? ನಮ್ಗೆ ಏನ್ ಅನ್ನೋದು ರಕ್ಷಣೆ ಕೊಡ್ಬೇಕು, ಇಲ್ಲ ಒಂದು ಗಲ್ ಶಿಕ್ಷೆ ಹಾಕ್ಬೇಕು.
ಅಮ್ಮ, ಈಗ ಆ ಹುಡುಗಿ ಕೆಲ್ಸಕ್ಕೆ ಹೋಗ್ತಿದ್ಲು?
ಹ್ಞೂ, ಬಾಂಡ್ಯದ ಮನೆಗೆ ಹೋಗಿದ್ರು ಅವರು. ಮುಸುರಿ ತೊಳ್ಯಾಕ ಹೋಗಿದ್ರು ಇದ್ರಾಗ.
ಅಂದ್ರ ಅಜ್ಜಿ
ಮೈಕ್ ಡೌನ್ ಮಾಡ್ರಿ.
ಹ್ಞೂ, ಅಜ್ಜಿ ಅಮ್ಮನ ಮನ್ಯಾಗ ಅದಾಳ್ರಿ ಆಕಿ.
ಹೌದಪ್ಪ.
ಎಲ್ಲಿ ಇಲ್ರಿ ಅವ್ರು, ಅಜ್ಜಿ ಅಮ್ಮನ ಮನ್ಯಾಗ ಇರ್ತಾರ ಅವ್ರು.
ಈಗ ಅಮ್ಮ, ಸಣ್ಣ ಹುಡುಗಿ ಪಾಪ, ಹಿಂಗಾಯ್ತಂದ್ರ ಇಲ್ಲೆಲ್ಲ ಜೀವನ ಮಾಡೋದು.
ಮತ್ತೆ ಜೀವನ ವಜ್ಜೆ ಅದಲ್ರಿ. ಈಗ ಇಟ್ಟಿಟ್ಟು ಮಕ್ಕಳು ಅದಾವ ಇಲ್ಲಿ. ಹೆಣ್ ಹುಡುಗರು ಸಾಲಿ ಕಲಿದ್ ವಜ್ಜೆ ಆತ ಈಗ. ಈ ನಮನಿ ಮಾಡ್ಕೊತ ಅಡ್ಡಾಡಿದ್ರೆ ಗಲ್ ಶಿಕ್ಷೆ ಆಗ್ಬೇಕು ಅವ್ನಿಗೆ ಏನು ಅನ್ನೋದು.
ಈಗ ಅವನು ಇದ ಊರ ಓಣೆನ ಅನ್ನಕತ್ತಾರಲ್ಲ.
ಎಲ್ಲಿ ಅವನೂ ಗೊತ್ತಿಲ್ಲ ನಮಗ. ರಾತ್ರಿ ಬಂದ್ ಹಾಕ್ಯಾನ ಅಂದ್ರ ಬರ್ಬೇಕು ಅವ್ರು. ಎಲ್ಲಿದ್ದಲ್ಲಿ ತಂದು ಅವ್ನು ವಾಪಸ್ಬೇಕು.
ಈಗ ಮನ್ಯಾಗ ಹೆಣ್ಮಕ್ಳು ಯಾರು ಇದ್ದಿಲ್ಲ ಅಮ್ಮ?
ಅವ್ರ ಬರೇ ಹೆಣ್ಣು ಅಜ್ಜಿ ಅವ್ರ ಹುಡುಗಿಯರ್ ಅಷ್ಟೇ ಇದ್ರು. ರಾತ್ರಿ ಬಂದು ಕದ ಬಾರಿಸಿ ತೆಗೆದು ಹೋಗ್ಯಾನಂತ, ಚಾಕು ಹಾಕಿ ಹೋಗ್ಯಾನಂತ.
ಹಿಂಗ್ ಮಾಡಿ ಎದೆ ಮಟ್ಟ ಬೆಳೆದ.
ಮತ್ತೆ ಎದೆ ಮಟ್ಟ ಎದಕ್ಕೆ ಜೋಪಾನ ಮಾಡಿರ್ತೈತಿ? ಆ? ತಾಯಿ ತಂದೆ ಇಲ್ಲ ಅವ್ರಿಗೆ ಅಂತ ಜೋಪಾನ ಮಾಡ್ಯಾಳ ಆಕಿ.
ತಾಯಿ ಇಲ್ಲ, ತಂದೆ ಇಲ್ಲ, ಅಮ್ಮ.
ಏನ್ ಅನ್ನೋದು ರಕ್ಷಣೆ ಕೊಡ್ಬೇಕು, ಇಷ್ಟ ಹೇಳಾಕತ್ತೇವ್ ನೋಡ್ರಿ.
ಈಗ ನಿಮ್ಮ ಮಕ್ಕಳನ್ನೆಲ್ಲ ಬಿಡಕ್, ಹೊರಗೆ ಬಿಡಕ್ ಹೆದರ್
ಭಯ ಆಕತ್ರಿ. ಈಗ ನಮ್ಮ ಹುಡುಗಿಗೆ ಅಂದೇವ್ ನಾವು, ನಮ್ಮ ನೆಗೆನಿ ಮಕ್ಕಳಿಗೆ ಅಂದೇವ್ ನಾವು, ಹೊರಗ್ ಬಿಡಾಕ್ ಹೋಗ್ಬೇಡವ ನಮ್ಮ ಹುಡುಗಿನ ಅಂತಂದೆವು. ಎದುದ್ದ ಮಗಳು ಅದಾಳ ನಮ್ಗೂ.
ಎಷ್ಟಂತ ಹೊರಗೆ ಹೊರಗೆ
ನಮ್ಮ ನೆಗೆನಿ ಮಕ್ಳು ಅದಾರ, ನಮ್ಮ ನಾದ್ನಿ ಮಕ್ಳು ಅದಾರ. ಎಲ್ಲಾರು ಒಬ್ಬೊಬ್ರು ಹೊಂಟಾಗ ಹಿಂಗ್ ಮಾಡಿದ್ರೆ ಏನ್ ಮಾಡೋಣ?
ಸ್ಟ್ರೇಟ್ ಮಾಡು.
ಭಯ ಬರಾಕತೈತಿ ಈಗ.
ನಿಮ್ಮ ಹೆಸರು ಅಮ್ಮ?
ಲಲಿತಾ ಬುಲ್ಬುಲೆ ರೀ.